ಇಲ್ಲಿ ಹತ್ತಿ ಹಣ್ಣು ಕಾಣಿಸ್ತಿದೆ,
ಅಲ್ಲಿ ಅಲ್ಲಿ ಚೆನ್ನಾಗಿ
ಹಾಂ ಹಾಂ ಹಾಂ
ಅಲ್ಲಿದೆ. ಕೆಳಗಡೆ ಒಂದು ಪೂರ್ತಿ ಹಣ್ಣಾಗಿರೋ ಅಂಥದ್ದಿದೆ.
ಹೌದು, ಅದೇನದು ಈರುಳ್ಳಿ ಥರ ಆಗ್ಬಿಟ್ಟಿದೆ.
ಯಾವ್ದು? ಹೌದು, ಅದು ಪೂರ್ತಿ ಹಣ್ಣಾಗಿದೆ.
ಹಾಂ, ಕೆಳಗಡೆ. ಓಕೆ,
ಸೊ ನೋಡೋಣ, ಇಲ್ಲಿ ಜಾಗ ಇದ್ದರೆ ಒಂದೆರಡು ತಗೊಂಡು ಬರ್ಬೋದಾ ಅಂತ.
ಇನ್ನು ಇನ್ನೂ ಝೂಮ್ ಹಾಕ್ಬೋದು. ನಿಧಾನ ನಿಧಾನ ಸರ್, ಜಾಗ್ರತೆ.
ಎಲ್ಲ ಹೋಗಿ ಅವರು
ನನ್ನ ಯಾರು ಏನು ಕಿತ್ತಾಕಿದೆ ಅಂತ ಕೇಳಬಾರ್ದಲ್ಲ ಸರ್ ಮುಂದೊಂದು ದಿವಸ.
ಎಸ್ ಎಸ್ ಎಸ್, ವಾವ್, ನೋಡಿ ಈರುಳ್ಳಿ ಥರ ಇದೆ ನೋಡಿ ಇದು. ಎಸ್, ಅತ್ತಿ ಹಣ್ಣು.
ತುಂಬ ಚೆನ್ನಾಗಿದೆ ಸರ್. ವಾವ್,
ಎಸ್, ನಿಧಾನಕ್ಕೆ ಬನ್ನಿ ಸರ್ ಮೇಲ್ಗಡೆ.
ಹಾಂ
ಸರ್ ಏನು ಸರ್ ಇದು, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಲ್ಲ?
ಸರ್, ಇದು ಕ್ಲೋಸ್ ಇನ್ಫ್ಲೋರೆಸೆನ್ಸ್ ಅಂತ ಕರಿತೀವಿ ನಾವು.
ಹಾಂ, ಓಕೆ.
ಇದು ಕ್ಲೋಸ್ ಇನ್ಫ್ಲೋರೆಸೆನ್ಸು, ಇದ್ರ ಒಳಗಡೆ ಹೂವು ಇರುತ್ತೆ.
ಹಾಂ ಹಾಂ, ಎಸ್, ವಾವ್.
ಸೊ ನಾವು ಅಂಜೂರ ಅಂತ ಏನು ಕರಿತೀವಲ್ಲ ಮಾರ್ಕೆಟಲ್ಲಿರೋದು, ಇದನ್ನು ಕಟ್ ಮಾಡಿ ಒಣಗಿಸಿ ಕೆಮಿಕಲ್ ಪ್ರೋಸೆಸ್ ಮಾಡಿ ಒಂದು ದೊಡ್ಡ ಹಗ್ಗದಲ್ಲಿ ಹಾರ ಥರ ಮಾಡಿರ್ತಾರೆ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹಾಂ, Correct correct.
So ಇದು ಹಸಿ ತಿಂದರೆ ಹಿಂಗಿರುತ್ತೆ,
ಇದರಿಂದನೇ ಮಾಡೋದಾ ಅದನ್ನ?
ಇದೇ ಅದು.
ಓ ಮೈ ಗಾಡ್, ನಮಗೆ ಗೊತ್ತೇ ಇಲ್ಲ ನೋಡಿ. ದಾರ ಹಾಕ್ಬಿಟ್ಟು ಕಟ್ಟಿ ಎಷ್ಟೋ ರೇಟ್ ಹೇಳ್ತಾರೆ ಸರ್ ಅದಕ್ಕೆ.
ಹೌದು, ಅದು ಐನೂರು ಆರುನೂರು ರೂಪಾಯಿ ಸಾವಿರ ರೂಪಾಯಿ ಕೆ ಜಿ ತನಕ ತಿನ್ಬೋದು.
ತಿನ್ನೋದ ಈಗ?
ಟೇಸ್ಟ್ ಹೇಳಿ ಹೆಂಗಿದೆ ವೀಕ್ಷಕರಿಗೆ ಹೆಂಗಿದೆ ಅಂತ ಹೇಳಿ. ಪ್ರಕೃತಿಯ ಮಡಿಲಿನಿಂದ ಆರ್ಗ್ಯಾನಿಕ್ ಫಿಗ್ ಕನ್ಸಂಪ್ಷನ್ ಎಕ್ಸ್ಪ್ಲೇನ್ ಮಾಡಿ ಹೆಂಗಿದೆ, ಟೇಸ್ಟ್ ಹೆಂಗಿದೆ, ಘಮ ಹೆಂಗಿದೆ
ಹೌದು, ವಾ, ಸಕ್ಕತ್ತಾಗಿದೆ,
ತುಂಬ ಚೆನ್ನಾಗಿದೆ ಸರ್.
ತುಂಬ ಚೆನ್ನಾಗಿದೆ ನೋಡಿ ವೀಕ್ಷಕರೇ. ನಮಗೆ ಗೊತ್ತಿರೋದಿಲ್ಲ ಇದು ಬಹುಶಃ, ನಾವು ನಾವು ನನಗಂತೂ ಗೊತ್ತಿರಲಿಲ್ಲ, ಡಾಕ್ಟರ್ ಹೇಳಿದ್ಮೇಲೆ ಇದು ಗೊತ್ತಾಗಿ.
ಸರ್ ಇದನ್ನು ನ್ಯಾಚುರಲ್ ಆಗಿ ತಿಂದ್ರೇ ಮೈಗೆ ಪ್ರೋಟೀನ್ಸು ವಿಟಮಿನ್ಸ್ ಏನೆಲ್ಲ ಹೇಳ್ತೀವಿ, ಅದು ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ.
ಹಾಂ ಹಾಂ, ಈಗ ನಾವು ಅಂಗಡಿಯಲ್ಲಿ ಅದು ಪ್ರೋಸೆಸ್ ಆಗೋದು ಅದು.
ನಾವೇನು ಪ್ರೋಸೆಸ್ ಮಾಡಿ ತಿಂದರೆ ಅಂದರೆ
sir? Any process food against
ಹ್ಞೂ
ತುಂಬ ಚೆನ್ನಾಗಿದೆ ಸರ್,
ನಾವು
ಹ್ಞೂ ಹ್ಞೂ
ಬ್ಯೂಟಿಫುಲ್.
ವಾ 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 ವಾ, ಇದೆಲ್ಲ ಬೀಜಗಳು.
ಬೀಜಗಳ.
ಹ್ಞೂ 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 ಎಲ್ಲಿದೆ ನೋಡಿ. ಅಬ್ಬಾ, ನಾವು ಪುಣ್ಯವಂತರು himalaya ಕ್ಕೆ ಬಂದು ಇದನ್ನ ತಿಂತಾ ಇದ್ದೀವಿ, ನಮಗೂ ಗೊತ್ತಾಗ್ತಿದೆ.
ಆಮೇಲೆ ನಿಮಗೆ ಈಗ ತಿಂದಿದ್ದೀರಲ್ಲ ನೀವು, ನೀವು ಸ್ವೀಟ್ ಎಷ್ಟಿದೆ ಇದು?
ಹಾಂ ಹಾಂ ಹ್ಞೂ ಅಷ್ಟು.
ಮೀಡಿಯಮ್ ಆಗಿ ನಾರ್ಮಲ್
ಹಾಂ
ಕಮ್ಮಿ ಇದೆ, ಕಡಿಮೆ ಇದೆ.
ಆಗಿದೆ. ಸೊ ಇಷ್ಟು ಹಣ್ಣು ತಿಂದರೆ ನಿಮಗೇನು ಆಗಲ್ಲ ಸರ್.
ಹಾಂ
ಇದನ್ನು ನೀವು ಡ್ರೈ ಮಾಡಿ ಪ್ರೋಸೆಸ್ ಮಾಡಿ ಸಕ್ಕರೆ ಪಾಕದಲ್ಲಿ ಹಾಕಿಟ್ಟು ನಿಮ್ಗೆ ಅದಕ್ಕೆ ಅದು ವಿಪರೀತ ವಿಷಯ.
ಹಾಂ ಹಾಂ, ಅದು ನಾವು ಅಂಗಡಿಲಿ ತಿನ್ನೋದು ಅದು ಸ್ವೀಟ್ ಇದೆ.
ಹೌದು, ನಿಮ್ಗೆ ಅದಕ್ಕೆ ತುಂಬ ಸ್ವೀಟ್ ಅಂತ ಅನ್ಸೋದು.
ಹಾಂ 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 ಹಾಂ,
ಸಕ್ಕರೆನ ಯೂಶ್ವಲಿ ಸ್ಟೋರ್ ಮಾಡೋಕೆ ಉಪಯೋಗಿಸ್ತಾರೆ ಮೊರಬ್ಬಗಳಲ್ಲಿ, ಜಾಮ್ಗಳಲ್ಲಿ.
ಹೌದು.
ಇದನ್ನು ಹಂಗೆ ಯಾವಾಗ ನೀವು ಸಕ್ಕರೆ ಹಾಕಿ ಸಂಸ್ಕರಿಸ್ತಾರೆ ಅದ್ರದ್ದು ಸತ್ವ ಹೊಟ್ಟೋಗ್ಬಿಡುತ್ತೆ.
ಹ್ಞೂ ಹ್ಞೂ ಎಸ್ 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 ಎಸ್. ನೋಡಿ, ನಾವು ಯಾವ ಹಣ್ಣು ತಿನ್ನಬೇಕು, ನೇಚರ್ ಯಾವ ಹಣ್ಣನ್ನು ತನ್ನಿಂದ ತಾನೇ ಅದು ಕೊಡುತ್ತೋ ಅದನ್ನು ತಿನ್ನಬೇಕು. ನಾವೇನು ಮಾಡ್ತೀವಿ, ಅದನ್ನ ಪ್ರೋಸೆಸ್ ಮಾಡಿಕೊಂಡು ಅದಕ್ಕೊಂದಿಷ್ಟು ಕೆಮಿಕಲ್ ಹಾಕ್ಕೊಂಡು ಅದನ್ನ ಸುಂದರವಾಗಿ ಜೋಡಣೆ ಮಾಡಿ, ವಾವ್, ಪ್ಯಾಕೆಟ್ ಒಳಗಡೆ ಇದ್ದ ತಕ್ಷಣ ಅದು ಚೆನ್ನಾಗಿದೆ ಅಂತ ಫೀಲ್ ಆಗಿಬಿಡುತ್ತೆ. ಅಂಗಡೀಲಿ ಅವ್ರು ಎಷ್ಟು ಐನೂರಲ್ಲ ಸಾವಿರ ಹೇಳಿದ್ರು ಕೊಟ್ಟು ತಗೊತೀವಿ, ಅದು ತಪ್ಪು ನೋಡಿ.
ಈ ಥರ ನ್ಯಾಚುರಲ್ ಆಗಿ ಸಿಗುವಂತಹ ಹಣ್ಣುಗಳನ್ನು ತಿಂದ್ರೇ ನಮಗೆ ಹೆಲ್ತಿ ಆರೋಗ್ಯ ಅಂಡ್ ಏನು ದೇವ್ರು ಕೊಟ್ಟಿದ್ದಾನಲ್ಲ ಅಷ್ಟು ಆಯಸ್ಸನ್ನು ಪರಿಪೂರ್ಣವಾಗಿ ಕಳಿಬೋದು.
ಹೌದು, ಹಾಂ, ಕಳಿಬೋದು.